ವೀಕ್ಷಕರೇ, colors Kannada ಚಾನೆಲ್ನ ಖ್ಯಾತ ರಿಯಾಲಿಟಿ ಶೋ ಆಗಿರುವ ಮಜಾ ಟಾಕೀಸ್ ನಿಂದ ಲೇಟೆಸ್ಟ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಿದ್ದು, ಮಜಾ ಟಾಕೀಸ್ ನ ಹಾಸ್ಯ ನಟ ತರಂಗ ವಿಶ್ವ ಮಜಾ ಟಾಕೀಸ್ ಅನ್ನು ಅರ್ಧಕ್ಕೆ ಬಿಡುತ್ತಿದ್ದು, ಇದು ಮಜಾ ಟಾಕೀಸ್ ಪ್ರೇಕ್ಷಕರಿಗೆ ಸಾಕಷ್ಟು ಅನುಮಾನ ಮತ್ತು ಅಚ್ಚರಿಯನ್ನು ಉಂಟು ಮಾಡಿದೆ. ಕೆಲವರಂತೂ ಮಜಾ ಟಾಕೀಸ್ ನ ನಿರ್ಮಾಪಕ ಆಗಿರುವ ಸೃಜನ್ ಲೋಕೇಶ್ ಅವರಿಂದಾಗಿ ತರಂಗ ವಿಶ್ವ ಮಜಾ ಟಾಕೀಸ್ ಅನ್ನ ಅರ್ಧಕ್ಕೆ ಬಿಡುತ್ತಿದ್ದಾರೆ ಅಂತ ಮಾತಾಡ್ಕೊಳ್ತಿದ್ರೆ, ಇನ್ನು ಕೆಲವರಂತೂ ಮಜಾ ಟಾಕೀಸ್ ನ ಮತ್ತೊಬ್ಬ ನಟನ ಬಗ್ಗೆ ಮಾತಾಡ್ಕೊಳ್ತಿದ್ದಾರೆ. ಆದ್ರೆ ವೀಕ್ಷಕರೇ, ತರಂಗ ವಿಶ್ವ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಅನ್ನ ಹಾಕಿದ್ದು, ತಾನು ಯಾವ ಕಾರಣಕ್ಕೆ ಮಜಾ ಟಾಕೀಸ್ ಅನ್ನ ಬಿಡುತ್ತಿದ್ದೇನೆ ಅಂತ ತುಂಬಾನೇ ಬೇಸರದಿಂದ ಸ್ಪಷ್ಟನೆಯನ್ನ ಕೊಟ್ಟಿರುವ ತರಂಗ ವಿಶ್ವ ಏನು ಹೇಳಿದ್ದಾರೆ ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ತರಂಗ ವಿಶ್ವ ಮಜಾ ಟಾಕೀಸ್ ಅನ್ನ ಬಿಡಬಾರ್ದಿತ್ತು ಅಂತೀರಾ, ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ವಿಶ್ವನಾಥ್ ಅವರು ಮಜಾ ಟಾಕೀಸ್ ಬಿಡುತ್ತಿರೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಜಾ ಟಾಕೀಸ್ ಕರ್ನಾಟಕದ ತುಂಬಾನೇ ಜನಪ್ರಿಯವಾದ ಕಾಮಿಡಿ ಶೋ ಆಗಿದ್ದು, ಟಿಆರ್ಪಿಯಲ್ಲಿ ಕೂಡ ಮಜಾ ಟಾಕೀಸ್ ಅಗ್ರ ಸ್ಥಾನವನ್ನ ಪಡೆದುಕೊಂಡಿದೆ. ಆದ್ರೆ ಇತ್ತೀಚಿನ ಕೆಲ ಸೀಸನ್ಗಳಲ್ಲಿ ಮಜಾ ಟಾಕೀಸ್ ನಲ್ಲಿ ತುಂಬಾನೇ ಬದಲಾವಣೆಯಾಗಿದ್ದು, ಗಿಚ್ಚಿಗಿಲಿಗಿಲಿ ಕಂಟೆಸ್ಟೆಂಟ್ ಗಳನ್ನ ಮಜಾ ಟಾಕೀಸ್ಗೆ ಮರ್ಜ್ ಅಪ್ ಮಾಡಲಾಗಿದೆ. ಆದ್ರೆ ತರಂಗ ವಿಶ್ವ ಮುಂಚೆಯಿಂದಲೂ ಮಜಾ ಟಾಕೀಸ್ ನಲ್ಲಿ ಕೆಲಸ ಮಾಡ್ತಿದ್ದು, ಈಗ ಅರ್ಧಕ್ಕೆ ಮಜಾ ಟಾಕೀಸ್ ಅನ್ನ ಯಾಕೆ ಬಿಡ್ತಿದ್ದಾರೆ ಅಂತ ತರಂಗ ವಿಶ್ವ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ತರಂಗ ವಿಶ್ವನಾಥ್ ಅವರು ಏನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಾನು ನನ್ನ ವೈಯಕ್ತಿಕ ಕಾರಣಗಳಿಂದಾಗಿ ಮಜಾ ಟಾಕೀಸ್ ಅನ್ನ ಬಿಡ್ತಿದ್ದೇನೆ. ಇದಕ್ಕೂ ಲೋಕೇಶ್ ಪ್ರೊಡಕ್ಷನ್ಸ್ ಆಗಿರ್ಬೋದು ಅಥವಾ ಸೃಜನ್ ಲೋಕೇಶ್ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ದಯವಿಟ್ಟು ಸೃಜನ್ ಲೋಕೇಶ್ ಅವರನ್ನ ಯಾರು ಕೂಡ ಟಾರ್ಗೆಟ್ ಮಾಡಬೇಡಿ ಅಂತ ತರಂಗ ವಿಶ್ವನಾಥ್ ಅವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.